ಎಲ್ಲ ಮಹಿಳೆಯರು ವೇಟ್ ಮಾಡ್ತಾ ಇದ್ದಿದ್ದು ಎರಡ್ ಸಾವಿರ ಹಣ ಏನಪ್ಪಾ ಕೊಡ್ತಾನೆ ಇಲ್ಲ, ಒಂದ್ ಸ್ವಲ್ಪ ದಿನ ಕೊಟ್ಬಿಟ್ರು ಸ್ಟಾಪ್ ಆಗ್ಬಿಡ್ತು, ಮೂರ್ನಾಲ್ಕು ತಿಂಗಳಿಂದ ಹಣ ಸಿಕ್ಕಿಲ್ಲ ಅಂತ ಕೇಳ್ತಾ ಇದ್ರಲ್ವಾ, ಅವರಿಗೊಂದು happy news with clarity proof ಅಲ್ಲಿ ಹೇಳ್ತಾ ಇದ್ದೀನಿ. ಸೊ ಇವಾಗ ಇಲ್ಲಿ ತನಕ ನೀವು ಹನ್ನೊಂದನೇ ಕಂತಿನ ಹಣ ತಗೊಂಡಿದ್ದೀರಾ, ಅಂದ್ರೆ ಇಪ್ಪತ್ತೆರಡು ಸಾವಿರ ತಗೊಂಡಿದ್ದೀರಾ. ನಿಮ್ಗೆ ಈಗ ಬರ್ಬೇಕಾಗಿರೋದು ಹನ್ನೆರಡು ಹದಿಮೂರನೇ ಕಂತಲ್ವಾ, ಅಂದ್ರೆ ಜುಲೈ ಆಗಸ್ಟ್ ಮಂತಿಂದು. ಇದರ ಬಗ್ಗೆ ವಿತ್ ಕ್ಲಾರಿಟಿ ಹೇಳ್ತಾ ಇದ್ದೀನಿ ನಿಮ್ಗೆ. ಈಗ ಹನ್ನೆರಡು ಹದಿಮೂರು ಹದಿನಾಲ್ಕನೇ ಕಂತಿಗೆ ಆಗುವಷ್ಟು ಸರ್ಕಾರ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಏಳುವರೆ ಸಾವಿರ ಕೋಟಿ ರೂಪಾಯಿ ಕೊಡಿ ನಮ್ಗೆ ಮೂರು ಕಂತಿಗೂ ಆಗೋಂಗೆ ಅಂತ ಕೇಳಿದ್ರು. ಆದ್ರೆ ಅವರು ಕೊಟ್ಟಿರ್ಲಿಲ್ಲ, ಇಷ್ಟು ಇಷ್ಟು ದಿನ ರಿಲೀಸ್ ಆಗಿರ್ಲಿಲ್ಲ. ಅದ್ ನಾವು ನಿಮ್ಗೆ ಅಪ್ಡೇಟ್ ಮಾಡಿದ್ದೆ. ಬಟ್ ಮೊನ್ನೆ ಬಂದ್ಬಿಟ್ಟು ಐದು ಸಾವಿರ ಕೋಟಿ ರೂಪಾಯಿನ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಅಂದ್ರೆ ಎರಡು ಕಂತಿಗೆ ಆಗುವಷ್ಟು ಹಣ ಕಳಿಸಿದ್ದಾರೆ. ಆ ವಿತ್ ಪ್ರೂಫ್ ಅಲ್ಲಿ ಹೇಳ್ತಾ ಇದ್ದೀನಿ, ಖಂಡಿತ ನಿಮ್ಮ ಅಕೌಂಟಿಗೆ ಬರುತ್ತೆ. ನಿನ್ನೆ ಏಳನೇ ತಾರೀಕು ನಿಮ್ಮ ಅಕೌಂಟ್ಗಳಿಗೆ ಡಿ ಬಿ ಟಿ ಥ್ರೂ ಹಣವನ್ನ ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಒಂದು ಮೂರರಿಂದ ನಾಲ್ಕು ಲಕ್ಷ ಜನಕ್ಕೆ ಹಣ ಬಂದಿದೆ ಹನ್ನೆರಡನೇ ಕಂತಿಂದು. ನಿಮಗೆ ಮಿನಿಮಮ್ ಮೂರ್ ದಿನ, ಮ್ಯಾಕ್ಸಿಮಮ್ ಏಳು ದಿನ ತಗೊಳುತ್ತೆ. ಅಂದ್ರೆ ರಿಲೀಸ್ ಆಗಿದ್ದ ದಿನ ಎಲ್ರಿಗೂ ಬರಲ್ಲ, ಸ್ವಲ್ಪ ಪ್ರೊಸೀಜರ್ ಇರುತ್ತೆ, ಒಂದ್ ವೀಕ್ ಆದ್ರೂ ಬೇಕಾಗುತ್ತೆ ನಿಮ್ಮೆಲ್ಲರ ಅಕೌಂಟ್ಗಳಿಗೆ ಬರ್ಬೇಕು ಅಂತಂದ್ರೆ. ಸೊ ವೇಟ್ ಮಾಡಿ, ಈ ದಸರಾ ಹಬ್ಬದ ಒಳಗಾಗಿ ಎರಡ್ ಸಾವಿರ ರೂಪಾಯಿ ಬಂದ್ ಹನ್ನೆರಡನೇ ಕಂತಿನ ಹಣ ತಗೊಳ್ತೀರಾ. ಇನ್ನ ಹದಿಮೂರನೇ ಕಂತಿನ ಅದು ಕೂಡ ಡಬಲ್ ಧಮಾಕ ಅನ್ಬೋದು. ನಾಳೆ ಅದನ್ನ ಬಿಡುಗಡೆ ಮಾಡ್ತಾ ಇದ್ರೆ ಒಂಬತ್ತನೇ ತಾರೀಕು ಹದಿಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗುತ್ತೆ. ಇದು ಬಂದು ಒಂದು ವಾರದಲ್ಲಿ ಇನ್ನೊಂದ್ ಎರಡ್ ಸಾವಿರ ರೂಪಾಯಿ ಬರುತ್ತೆ, ಓಕೆನಾ? ಸೊ ಎಷ್ಟೋ ಕಷ್ಟ ಖರ್ಚಿಗೆ ಅದು ಹೆಲ್ಪ್.